Hi friends, Shilpa's channel Hassan ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡೋಣ ಬನ್ನಿ. ಇವತ್ತಿನ ರೆಸಿಪಿಯಲ್ಲಿ ರವೆಯಿಂದ ಒಂದು ಸೂಪರ್ ಸ್ನ್ಯಾಕ್ಸ್ನ ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಮನೆಯಲ್ಲೇ ಟೊಮೊಟೊ ಕೆಚಪ್ನು ಕೂಡ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನು ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಸ್ನ್ಯಾಕ್ಸ್ನ ಮಾಡಲಿಕ್ಕೆ ನಾನು ಬಾಂಬೆ ರವೆನ ತೊಗೊಂಡಿದ್ದೀನಿ. ನಾರ್ಮಲ್ ರವೆ ಏನಿದೆ ಅದನ್ನು, ಏನು ವೈಟ್ ರವೆ ಇರುತ್ತಲ್ಲ ಉಪ್ಪಿಟ್ಟು ಮಾಡಲಿಕ್ಕೆ, ಅದೇ ರವೆ. ಅದಕ್ಕೆ ತಕ್ಕಷ್ಟು ಉಪ್ಪು, ತಕ್ಕಷ್ಟು ನೀರನ್ನು ತ ಸಹ ಇಟ್ಕೊಂಡಿದ್ದೀನಿ. ನಂತರ ಚಿಕ್ಕ ಚಿಕ್ಕದಾಗಿ ಕರ್ಬೇವಿನ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಸಾಂಬಾರು ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಅಜ್ವಾನನ ಇಟ್ಕೊಂಡಿದ್ದೀನಿ. ಖಾರಕ್ಕೆ ಒಂದೆರಡು ಮೆಣಸಿಕಾಯಿನ ಚಿಕ್ಕ ಚಿಕ್ಕದಾಗಿ ಹಸಿ ಮೆಣಸಿಕಾಯಿನ ಹೆಚ್ಚಿ ಇಟ್ಕೊಂಡಿದ್ದೀನಿ. ಈ ನಂತರ ಎರಡು ಬೌಲು ರವೆಗೆ ನಾಲ್ಕು ಬೌಲಷ್ಟು ನೀರನ್ನು ನಾನು ಸೇರಿಸ್ಕೊಂಡು ಕುದಿಲಿಕ್ಕೆ ಇಟ್ಟಿದ್ದೆ. ಅಷ್ಟಕ್ಕೆ ಎಲ್ಲದನ್ನು ಇಂಗ್ರೀಡಿಯೆಂಟ್ಸ್ ಏನು ಇಟ್ಕೊಂಡಿದ್ದೆ ಎಲ್ಲದನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಹಾಕಿ ಆದಮೇಲೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕುದಿ ಈ ರೀತಿ ಬರ ಬರ್ತಿರುತ್ತಲ್ಲ, ಆವಾಗಲೇ ನಾವು ರವೆನ ಸೇರಿಸ್ಕೊಬೇಕು. ತುಂಬ ಹೊತ್ತೇನು ಕುದಿಲಿಕ್ಕೆ ಬಿಡೋದೇನು ಬೇಡ. ಈ ರೀತಿ ರವೆನ ಸೇರಿಸ್ಕೊಂಡು ನಾವು ಎಣ್ಣೆನಾದರೂ ಹಾಕ್ಕೊಬೋದು ಅಥವಾ ತುಪ್ಪನಾದರೂ ಕೂಡ ಸೇರಿಸ್ಕೊಬೋದು. ನಾನು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ನೀವು ನೀರು ಕುದಿವಾಗಲೂ ಕೂಡ ಹಾಕೊಬೋದು ಅಥವಾ ಇವಾಗಲಾದರೂ ಕೂಡ ಹಾಕೊಬೋದು. ಈ ರೀತಿ ಎಲ್ಲ ಆದಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಒಂದು ತಟ್ಟೆನ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಆಯಿತು. ಲೋ ಫ್ಲೇಮಲ್ಲಿಟ್ಟು ನಂತರ ಅದನ್ನು ಆಫ್ ಮಾಡಿ ಸ್ವಲ್ಪ ಹೊತ್ತಾದಮೇಲೆ ಈ ರೀತಿ ತೆಗೆದು ನೋಡಿದರೆ ನೋಡಿ ನೀಟಾಗಿ ರವೆ ಎಲ್ಲ ಅಳ್ಕೊಂಡಿದೆ, ಚೆನ್ನಾಗಾಗಿದೆ. ಇದನ್ನು ಒಂದು ಸ್ವಲ್ಪ ಹೊತ್ತು ನಾವು ನಾದ್ಕೊಬೇಕು. ಸ್ವಲ್ಪ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೀವು ನೋಡಿದ್ದೀರಾ ಕವರ್ ಪೇಜಲ್ಲಿ ನಾನು ವಡೆನ ಮಾಡಿ ಹಾಕಿದ್ದೀನಿ. ರವೆಯಿಂದ ವಡೆ ಮತ್ತು ಕುರ್ಕುರೆ ಎರಡೂ ಕೂಡ ಮಾಡಿದ್ದೀನಿ. ಹಾಗಾಗಿ ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಚೆನ್ನಾಗಿ ನಾದ್ಕೊಬೇಕು. ನಾದ್ಕೊಂಡಾದಮೇಲೆ ಈ ರೀತಿ ಒಂದು ಚಿಕ್ಕದು ಉಂಡೆನ ತಗೊಂಡು ಅದನ್ನು ಈ ರೀತಿ ಚೆನ್ನಾಗಿ ನಾವು ಒಂದು ಉಂಡೆ ಆಕಾರವಾಗಿ ಮಾಡಿ ನೈಸಾಗಿ ಮಾಡ್ಕೊಬೇಕು. ಎರಡೂ ಹಸ್ತದ ಮಧ್ಯದಲ್ಲಿ ಇಟ್ಕೊಂಡು ಅದನ್ನು ಪ್ರೆಸ್ ಮಾಡಿ ಮಧ್ಯದಲ್ಲಿ ಒಂದು ಹೋಲ್ನ ಮಾಡ್ಕೊಬೇಕು. ಹೋಲ್ನ ಮಾಡದೆ ಹಾಗೆ ನಾವು ಎಣ್ಣೆಗೆ ಹಾಕಿದರೆ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಈ ರೀತಿ ನೀಟಾಗಿ ಒಂದು ಹೋಲ್ನ ಮಾಡಿ ಇಟ್ಕೊಬೇಕಾಗತ್ತೆ. ನಾನು ಸ್ವಲ್ಪ ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ ವಡೆ ಥರ. ಇನ್ನೊಂದು ಸ್ವಲ್ಪ ನಾನು ಕುರ್ಕುರೆ ಥರ ಮಾಡಿ ಇಟ್ಟಿದ್ದೀನಿ. ನೋಡಿ, ಇಷ್ಟನ್ನು ನಾನು ವಡೆ ಥರ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾದ ನಂತರ ಮಾಡಿಟ್ಟಿರೋ ಅಂಥ ವಡೆಗಳೆಲ್ಲನೂ ಸೇರಿಸ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ನಂತರ ಎಲ್ಲ ಹಾಕಿದಾದಮೇಲೆ ಫುಲ್ ಫ್ಲೇಮ್ನ ಬಿಟ್ಟು ಒಂದು ಟೂ ಟು ತ್ರೀ ಮಿನಿಟ್ಸೇ ಆದಮೇಲೆ ಎರಡೂ ಬದಿಯಲ್ಲಿ ನಾವು ನೀಟಾಗಿ ಬೇಯಿಸಬೇಕಾಗತ್ತೆ. ಈ ರೀತಿ ಹೊಂಬಣ್ಣ ಬಂದಾಗ ತುಂಬಾ ಕ್ರಿಸ್ಪಿಯಾಗಿ ಬೇಯಿಸ್ಬೇಡಿ, ಅಷ್ಟು ಚೆನ್ನಾಗಾಗಲ್ಲ. ಮೇಲೆ ಕ್ರಿಸ್ಪಿ ಇರಬೇಕು, ಒಳಗಡೆ ಸ್ವಲ್ಪ ಸಾಫ್ಟ್ ಇರಬೇಕು, ಹಾಗಿದ್ರೇ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹೊಂಬಣ್ಣ ಬಂದಾಗ ಎತ್ತಿಟ್ಕೊಳ್ಳಿ. ನಂತರ ಈ ರೀತಿ ನಾನು ಸ್ವಲ್ಪ ಕುರ್ಕುರೆ ಆಕಾರದಲ್ಲಿ ಮಾಡಿ ಇಟ್ಕೊತಾ ಇದ್ದೀನಿ. ಮಕ್ಳಿಗೆ ಒಂದೇ ಥರ ಮಾಡಿಕೊಡೋದ್ಕಿಂತ ಈ ರೀತಿ ಕುರ್ಕುರೆನೂ ಥರನೂ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಇದು ಕೂಡ ಚೆನ್ನಾಗೇ ಬಂದಿತ್ತು.
ಇದನ್ನು ಅಷ್ಟೇ ಎರಡು ಬದಿಯಲ್ಲಿ ನಾವು ತಿರುಗಿಸಿ ಬೇಯಿಸ್ಕೊಂಡು ಎತ್ತಿಟ್ಕೊಂಡ್ರೆ ಆಯಿತು. ಒಂದು ಸೂಪರ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು.
ನಂತರ ನಾನು ಇದಕ್ಕೆ ಮನೇಲೇ ಟೊಮೊಟೊ ಕೆಚಪ್ನ ಮಾಡ್ಕೊಂಡಿದ್ದೆ. ಒಂದು ಟೊಮೊಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಒಂದೇ ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ಪೂನಷ್ಟು ಬೆಲ್ಲದ ಪೌಡ್ರು, ಪಿಂಚಷ್ಟು ಉಪ್ಪು, ಇಷ್ಟನ್ನ ಸೇರಿಸ್ಕೊಂಡು ನೀಟಾಗಿ ಪ್ಯೂರಿ ಮಾಡಿ ಒಂದು ಚಿಕ್ಕ ಬಾಣಲಿಗೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ಕುದಿಲಿಕ್ಕೆ ಬಿಡಬೇಕಾಗತ್ತೆ. ಅದು ಕುದಿಯೋ ಅಷ್ಟರಲ್ಲಿ ನಾನು ಈ ಕಡೆ ಕಾರ್ನ್ಫ್ಲೋರ್ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತೊಗೊಂಡು ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ನೀಟಾಗಿ ಅದನ್ನು ಬೀಟ್ ಮಾಡಿಕೊಂಡು ಚೆನ್ನಾಗಿ ಬೀಟಾದ ನಂತರ ಅದನ್ನು ನಾವು ಟೊಮೊಟೊ ಏನು ಪ್ಯೂರಿ ಕುದೀತಿರುತ್ತಲ್ಲ ಅದಕ್ಕೆ ಸೇರಿಸ್ಕೊಬೇಕು. ಸೇರಿಸ್ಕೊಂಡ ತಕ್ಷಣಕ್ಕೇ ನಾವು ನೀಟಾಗಿ ತಿರುಗಿಸ್ಕೊಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ನಾವು ತಿರುಗಿಸ್ಕೊಂಡು ಸ್ವಲ್ಪ ಹೊತ್ತು ನಾವು ಕುದಿಲಿಕ್ಕೆ ಬಿಡಬೇಕು. ನಮಗೇನಾದ್ರೂ ಸ್ವೀಟ್ ಕಡಿಮೆ ಅನಿಸಿದರೆ ಈ ಟೈಮಲ್ಲಿ ಬೆಲ್ಲ ಅಥವಾ ಸಕ್ಕರೆನ ಕೂಡ ನಾವು ಆ್ಯಡ್ ಮಾಡ್ಕೊಬೋದು. ತುಂಬ ಚೆನ್ನಾಗಾಗುತ್ತೆ. ನಾವು ಹೊರಗಡೆ ತಂದು ತಿನ್ನೋದಕ್ಕಿಂತ ಮಕ್ಕಳಿಗೆ ಈ ರೀತಿ ಮನೆಯಲ್ಲೇ ಮಾಡಿಕೊಟ್ರೆ ತುಂಬ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಚೆನ್ನಾಗೂ ಕೂಡ ಇರುತ್ತೆ. ಈ ರೆಸಿಪಿ ನಾನು ಏನು ಮಾಡಿದ್ದೀನಿ ಇವತ್ತು, ರವೆಯಿಂದ ಮಾಡಿರೋಂಥ ರೆಸಿಪಿ ಇದೆಯಲ್ಲ, ಇದಕ್ಕೆ ಈ ರೀತಿ ಟೊಮೊಟೊ ಕೆಚಪ್ ಆದರೂ ಮಾಡ್ಕೊಬೋದು ಅಥವಾ ಚಟ್ನಿನಾದರೂ ಮಾಡ್ಕೊಬೋದು. ಬಟ್ ಮನೇಲಿ ಮಕ್ಕಳು ಟೊಮೊಟೊ ಕೆಚಪ್ಪೇ ಬೇಕು ಅಂದರು ಅಂತ ಹೇಳಿ ನಾನು ಟೊಮೊಟೊ ಕೆಚಪ್ ಮಾಡಿಕೊಟ್ಟಿದ್ದೀನಿ. ಚಟ್ನಿ ಜೊತೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು ಟೊಮೊಟೊ ಕೆಚಪ್ಗಿಂತ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಫೈನಲಿ ರೆಡಿಯಾಗಿದೆ ಟೊಮೊಟೊ ಕೆಚಪ್ಪು ರೆಡಿಯಾಗಿದೆ. ಮತ್ತು ರವೆ ವಡೆ ಮತ್ತು ಕುರ್ಕುರೆ ಥರನೂ ಕೂಡ ನಾನು ಮಾಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ತುಂಬಾ ಚೆನ್ನಾಗಾಗಿತ್ತು, ಮಕ್ಕಳಿಗೂ ತುಂಬ ಇಷ್ಟಪಟ್ಟು ತಿಂದರು. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಹಾಗೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ನಾನು ಇದೇ ರೀತಿ ಹೆಚ್ಚು ಹೆಚ್ಚು ರೆಸಿಪೀಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thank you friends.